ರಾಜ್ಯ ಹಾಗೂ ಕೇಂದ್ರ ಸರ್ಕಾರಿ ನೌಕರರಿಗೆ ಪಿಂಚಣಿ ಬಗ್ಗೆ ಮಹತ್ವದ ಮಾಹಿತಿ. ಸರ್ಕಾರ ಇತ್ತೀಚೆಗೆ ಜಾರಿಗೆ ತಂದಿರುವ ಪಿಂಚಣಿಯು ನಿಮಗೆ ಸೂಕ್ತವಲ್ಲವಾದರೆ ನಿಮ್ಮ ಪಿಂಚಣಿ ಆಯ್ಕೆಗೆ ಅವಕಾಶ ನೀಡಲಾಗಿದೆ ಮತ್ತು ಸಮಯ ಮಿತಿ ಕೂಡ ನೀಡಲಾಗಿದೆ. ಹೀಗಾಗಿ ನೌಕರರು ತಮ್ಮ ಪಿಂಚಣಿಯ ಆಯ್ಕೆಯ ಅನುಸಾರ ನಿವೃತ್ತಿಯ ನಂತರ ಪಿಂಚಣಿ ಪಡೆಯಬಹುದು. ಹೌದು, ಕೇಂದ್ರ ಸರ್ಕಾರಿ ನೌಕರರಿಗೆ ಭದ್ರತೆ ಮತ್ತು ಹೆಚ್ಚು ಲಾಭಗಳನ್ನು ಒದಗಿಸುವ ಏಕೀಕೃತ ಪಿಂಚಣಿ ಯೋಜನೆ ಏಪ್ರಿಲ್ 1, 2025ರಿಂದ ಅಧಿಕೃತವಾಗಿ ಜಾರಿಗೆ ಬಂದಿರುತ್ತದೆ. ಪಿಂಚಣಿ ನಿಧಿ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ಈ ಯೋಜನೆ ಜಾರಿಗೆ ಸಂಬಂಧಿಸಿದ ಅಧಿಸೂಚನೆಯನ್ನು ಹೊರಡಿಸಿದ್ದು, ಈ ಯೋಜನೆಯನ್ನು ಆಯ್ಕೆ ಮಾಡಿಕೊಳ್ಳಲು ನೌಕರರಿಗೆ 3 ತಿಂಗಳ ಕಾಲಾವಕಾಶ ಕೂಡ ನೀಡಲಾಗಿದೆ. ಯುಪಿಎಸ್ ಯೋಜನೆ ಮುಖ್ಯವಾಗಿ ಕೇಂದ್ರ ಸರ್ಕಾರಿ ನೌಕರರಿಗೆ ನಿರ್ದಿಷ್ಟ ಪಿಂಚಣಿ ಭದ್ರತೆಯನ್ನು ಒದಗಿಸಲು ರೂಪಿಸಲಾಗಿದೆ. ಇದನ್ನು ಆಯ್ಕೆ ಮಾಡುವ ಅಧಿಕಾರ ಎನ್ಪಿಎಸ್ ಅಡಿಯಲ್ಲಿ ಇರುವ ನೌಕರರಿಗೆ ನೀಡಲಾಗಿದೆ. ಇನ್ನು ಯುಪಿಎಸ್ ಯಾರ್ಯಾರಿಗೆ ಅನ್ವಯಿಸುತ್ತದೆ ನೋಡುವುದಾದರೆ, ಏಪ್ರಿಲ್ 1, 2025ರಂದು ಸೇವೆಯಲ್ಲಿರುವ ಮತ್ತು ಈಗಾಗಲೇ ಎನ್ಪಿಎಸ್ ಅಡಿಯಲ್ಲಿ ಇರುವ ಕೇಂದ್ರ ನೌಕರರು ಯುಪಿಎಸ್ ಪಿಂಚಣಿ ಅಡಿಯಲ್ಲಿ ಬರುತ್ತಾರೆ. ಯುಪಿಎಸ್ ಜಾರಿಗೆ ಬರುವ ದಿನಾಂಕದ ನಂತರ ಹೊಸದಾಗಿ ಸೇವೆಗೆ ಸೇರುವ ನೌಕರರು ಕೂಡ ಯುಪಿಎಸ್ ಅಡಿಯಲ್ಲಿ ಬರುತ್ತಾರೆ. ಎನ್ಪಿಎಸ್ ಅಡಿಯಲ್ಲಿದ್ದು ಮಾರ್ಚ್ 31, 2025ರಿಂದ ನಿವೃತ್ತರಾದ ನೌಕರರು ಕೂಡ ಯುಪಿಎಸ್ ಪಿಂಚಣಿ ಅಡಿಯಲ್ಲಿ ಬರುತ್ತಾರೆ. ಇನ್ನು ಎನ್ಪಿಎಸ್ ಅಡಿಯಲ್ಲಿ ನಿವೃತ್ತರಾದ ನೌಕರರ ಪತ್ನಿ, ಪತಿ ಅವರು ಕೂಡ ಯುಪಿಎಸ್ ಆಯ್ಕೆ ಮಾಡಿದರೆ ಅವರು ಕೂಡ ಯುಪಿಎಸ್ ಪಿಂಚಣಿ ಅಡಿಯಲ್ಲಿ ಬರುತ್ತಾರೆ. ಇನ್ನು ಯುಪಿಎಸ್ ಅಡಿಯಲ್ಲಿ ಕನಿಷ್ಠ 25 ವರ್ಷ ಸೇವೆ ಸಲ್ಲಿಸಿದ ನೌಕರಿಗೆ ಅವರ ಕೊನೆಯ 12 ತಿಂಗಳ ಸರಾಸರಿ ಮೂಲ ವೇತನದ ಶೇಕಡ 50ರಷ್ಟು ಪಿಂಚಣಿ ಲಭಿಸುತ್ತದೆ. ಸೇವಾವಧಿ ಕಡಿಮೆಯಾದರೆ ಅದೇ ಪ್ರಮಾಣದಲ್ಲಿ ಪಿಂಚಣಿ ಕೂಡ ಕಡಿಮೆಯಾಗಲಿದೆ. ಉದಾಹರಣೆಗೆ ನೋಡುವುದಾದರೆ, 25 ವರ್ಷ ಅಥವಾ ಅದಕ್ಕೂ ಹೆಚ್ಚಿನ ಸೇವೆ ಸಲ್ಲಿಸಿ ಮೂಲ ವೇತನ 1 ಲಕ್ಷ ರೂಪಾಯಿ ಇದ್ದರೆ ಪಿಂಚಣಿ 50,000 ದೊರೆಯುತ್ತದೆ. ಇನ್ನು 20 ವರ್ಷ ಸೇವೆ ಸಲ್ಲಿಸಿ ಮೂಲ ವೇತನ 1 ಲಕ್ಷವಿದ್ದರೆ ಪಿಂಚಣಿ ಅವರಿಗೆ 40,000 ರೂಪಾಯಿ ದೊರೆಯುತ್ತದೆ. ಇನ್ನು ಮೂಲ ವೇತನವೇ 15,000ವಿದ್ದರೆ ಕನಿಷ್ಠ ಪಿಂಚಣಿ 10,000 ರೂಪಾಯಿಗಳು ದೊರೆಯುತ್ತವೆ. ಇನ್ನು ಯುಪಿಎಸ್ ಆಯ್ಕೆ ಮಾಡಿದರೆ ಏನು ಲಾಭ ಎನ್ನುವುದನ್ನು ನೋಡುವುದಾದರೆ, ಸ್ಥಿರ ಮತ್ತು ಭದ್ರ ಪಿಂಚಣಿ, ಆರ್ಥಿಕ ಭದ್ರತೆ ಹಾಗೂ ನಿವೃತ್ತಿ ಜೀವನದ ಸುಗಮ ನಿರ್ವಹಣೆ, ಹಳೆಯ ಓಪಿಎಸ್ ಮಾದರಿಯ ಲಾಭಗಳು ಕೇಂದ್ರ ಸರ್ಕಾರಿ ನೌಕರರ ಕುಟುಂಬಕ್ಕೂ ಸಹಾಯವಾಗಲಿದೆ. ಒಮ್ಮೆ ಯುಪಿಎಸ್ ಆಯ್ಕೆ ಮಾಡಿದ ನಂತರ ಅದರಲ್ಲಿ ಬದಲಾವಣೆ ಮಾಡಲು ಅವಕಾಶವಿರುವುದಿಲ್ಲ. ಆದ್ದರಿಂದ ಅರ್ಹ ನೌಕರರು ಈ ಯೋಜನೆಯನ್ನು ಆರಿಸುವ ಮುನ್ನ ಸಂಪೂರ್ಣ ಮಾಹಿತಿ ಪಡೆದು ತೀರ್ಮಾನ ತೆಗೆದುಕೊಳ್ಳುವುದು ಬಹಳ ಮುಖ್ಯವಾಗಿದೆ. ಇನ್ನು ರಾಜ್ಯ ಸರ್ಕಾರಗಳ ತೀರ್ಮಾನಕ್ಕೆ ಅನುಗುಣವಾಗಿ ಯುಪಿಎಸ್ ಯೋಜನೆಯನ್ನು ವಿಸ್ತರಿಸಬಹುದಾಗಿದೆ. ಪ್ರಸ್ತುತ ಯುಪಿಎಸ್ ಕೇಂದ್ರ ನೌಕರರಿಗೆ ಮಾತ್ರ ಅನ್ವಯಿಸುತ್ತದೆ. ಆದರೆ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರಗಳ ಸಹಭಾಗಿತ್ವದಿಂದ ಇದನ್ನು ರಾಜ್ಯ ಸರ್ಕಾರಿ ನೌಕರರಿಗೂ ವಿಸ್ತರಿಸುವ ಸಾಧ್ಯತೆ ಇದೆ. ಪಿಂಚಣಿ ಭದ್ರತೆ, ಆರ್ಥಿಕ ಸ್ಥಿರತೆ ಮತ್ತು ನಿವೃತ್ತಿ ಜೀವನದ ಸುಗಮ ನಿರ್ವಹಣೆಗೆ ಯುಪಿಎಸ್ ಯೋಜನೆ ಅತ್ಯುತ್ತಮ ಆಯ್ಕೆಯಾಗಬಹುದು. ಯುಪಿಎಸ್ ಅಡಿಯಲ್ಲಿ ತಾನು ಅರ್ಹನೋ ಎಂಬುದನ್ನು ಖಚಿತಪಡಿಸಿಕೊಂಡು ಯುಪಿಎಸ್ ಆಯ್ಕೆ ಮಾಡುವುದು ಬುದ್ಧಿವಂತಿಕೆ ನಿರ್ಧಾರವಾಗಲಿದೆ ಎಂದು ಕೂಡ ಮಾಹಿತಿ ಕೂಡ ಹಂಚಿಕೊಳ್ಳಲಾಗಿದೆ.
UPS ಕುರಿತು ಹೆಚ್ಚಿನ ಮಾಹಿತಿಗಳಿಗಾಗಿ ಹಾಗೂ ಪಿಂಚಣಿಗೆ ಸಂಬಂಧಪಟ್ಟ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.